ಎರಡನೆಯ ಮಂಗಳೂರಾಗಿ ಬೆಳೆಯುತ್ತಿದೆ ತೊಕ್ಕೋಟು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತೊಕ್ಕೋಟು ಸಿಟಿ ಇದೀಗ ಚತುಷ್ಪಥ ರಸ್ತೆ ಕಾಮಗಾರಿಗೆ ಸಿದ್ಧಗೊಳ್ಳುತ್ತಿದೆ. ಮಾದರಿ ನಗರವಾಗಿ ಮೂಡಿ ಬರಲಿದೆ ಎಂದು ಶಾಸಕರು ವಿಧಾನಸಭೆಯ ಅಧ್ಯಕ್ಷರೂ ಆಗಿರುವ ಯು ಟಿ ಖಾದರ್ ಪದೇ ಪದೇ ಉಚ್ಚರಿಸುತ್ತಾರೆ. ನೂರ ಮೂವತ್ತೆಂಟು ಕೋಟಿ ರೂಪಾಯಿಯ ಕಾಮಗಾರಿಗಳಿಗೆ ವಿಜಯೋತ್ಸವವೂ ಆಚರಿಸಲಾಗಿದೆ.
ಅದು ನಾನು ಪುನರುಚ್ಚರಿಸ್ತೇನೆ, ಯಾವುದೆಲ್ಲ ಕೆಲಸ ನಾನು ಹೇಳಿದ್ದೇನೆ ಎಲ್ಲವನ್ನು ಕೂಡ ನೂರಕ್ಕೂ ನೂರು ಖಂಡಿತವಾಗಿ ನಾನು ಮಾಡಿ ಕೊಟ್ಟೇ ಕೊಡದೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇವತ್ತು ಬಹುಶಃ ಈ ಒಂದು ನಮ್ಮ ರಸ್ತೆಗೆ ಸಂಬಂಧಪಟ್ಟಾಗೆ ಇದು ಬಹಳ ದೊಡ್ಡದ ಮಾತು, ಕನಸು ಹಿಂದಿನಿಂದಲೂ ಕೂಡ ಹಂತ ಹಂತವಾಗಿ ಬಹುಶಃ ನಾನು ವಿಶೇಷ ನಮ್ಮದೇ ಆದ ಅನುದಾನದಿಂದ, ಯಾವುದೇ ಕೇಂದ್ರ ಸರ್ಕಾರದ ಅನುದಾನ ಇಲ್ಲದೆ, ರಾಷ್ಟ್ರ ರಾಜ್ಯದ ವಿಶೇಷ ಅನುದಾನ ಇಲ್ಲದೆ, ಶಾಸಕರಿಗೆ ಕೊಡುವಂಥ ಅನುದಾನದಲ್ಲೇ ಅದನ್ನು ಒಂದೇ ರಸ್ತೆಗೆ ಹಂತ ಹಂತವಾಗಿ ಮೀಸಲಿಟ್ಟುಕೊಂಡು ಕಳೆಸಲ ವಿಶೇಷ ಕೇಳಿದ ಸಂದರ್ಭದಲ್ಲಿ ಏನು ಇವತ್ತು ತೊಕ್ಕೋಡು ಜಂಕ್ಷನ್ನಿಂದ ಬೊಬ್ಬುಕಟ್ಟೆ ತನಕ ಮತ್ತು ನಮ್ಮ ಅಸೆಗೋಲಿಯಿಂದ ಅದಕ್ಕೆ ಮುಂದುವರಿಸುವಂತಹ ಈ ಒಂದು ಕಾಮಗಾರಿಗೆ ನಾವಿವತ್ತು ಚಾಲನೆ ಕೊಡ್ತಾ ಇದ್ದೇವೆ. ನಾನು ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ, ಅದು ಎಲ್ಲಿಯೂ ಕೂಡ ನಾನು ಈ ರೀತಿ ಕಾರ್ಯಕ್ರಮ ಮಾಡಿದ್ದು ಬಹಳಷ್ಟು ಕಡಿಮೆ. ಎಲ್ಲಿ ನಾನು ಯಾಕೆ ಮಾತಾಡ್ತೇನೆ ಅಂತ ಹೇಳಿದರೆ, ಅದು ನಮ್ಗೆ ಇಲ್ಲಿ ಪ್ರಚಾರ ಸಿಗ್ಬೇಕಂತ ಅಲ್ಲ, ಈ ಊರೆಲ್ಲ ಅಂಗಡಿಯವರಿಗೆ ಮತ್ತು ರಿಕ್ಷಾ ಮಾಲೀಕರಿಗೆ, ಚಾಲಕರಿಗೆ ಏನು ಅಭಿವೃದ್ಧಿ ಕೆಲಸ ಅಂತ ಇವತ್ತು ಗೊತ್ತಾಗಬೇಕು, ಇದಕ್ಕೆ ನಿಮಗೆ ಮಾಹಿತಿ ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಮಾಡುವಂಥದ್ದು.
ಆದರೆ ದುರಂತವೆಂದರೆ ಕಳೆದ ಹತ್ತು ದಿನಗಳಿಂದ ಜನರ ಅಂತರ್ದೆಸೆ ತೀರಿಸುವ ಬಹಿರ್ದೆಸೆಯ ಎರಡೂ ಶೌಚಾಲಯಗಳಿಗೂ ಬೀಗ ಜಡಿಯಲಾಗಿದೆ. ಸ್ಥಳೀಯರು, ಅಂಗಡಿವಾಲರು, ಪ್ರಯಾಣಿಕರು ಪರದಾಡುವ ಸ್ಥಿತಿ. ಉಳ್ಳಾಲ ನಗರಸಭೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೊಂಚ ಇತ್ತ ಗಮನ ಹರಿಸಲು ಜನತೆ ವಿನಂತಿಸಿದ್ದಾರೆ.